ಸರ್ ಇದು ನಾವು ನಾಲ್ಕಲ್ಲಾಗ ತೊಗೊಂಡ್ಬಂದಿದ್ದು ಸರ್. ಇದು ತೊಗೊಂಡ್ಬಂದು ನಾಲ್ಕಲ್ಲಾಗೆ ಒಂದು ಫಸ್ಟ್ ಒಂದು ಕಣ ಹೊಡಿತು. ಆಮೇಲೆ ಒಂದು ತಿಂಗಳ ಬಿಟ್ಟು ಒಂದು ಗ್ಯಾಪ್ ಕೊಟ್ಟಿದ್ದು ನಾವು. ಆ ತಿಂಗಳದಾಗ ಮತ್ತೆ ಒಂದು ಎರಡು ಮೂರು ಕಣ ಹೊಡಿತಿದ್ದು. ಟೋಟಲ್ ಒಂದು ನಾಲ್ಕು ಕಣ, ನಾಲ್ಕಲ್ಲಾಗ ಒಂದು ಏಳು ಕಣ ಹೊಡಿತು ಸರ್ ಇದು. ನಾಲ್ಕು ಕಣದಾಗ ಈಗ ಎಂಟಲ್ಲಾಗ ಬಂದಿತ್ತಿದ್ದು. ಇದು ಎಂಟಲ್ಲಾಗ ಹಾಕಿದ್ದು ನಾವು. ಎಂಟಲ್ಲಾಗ ಒಂದು ಕಣ ಹೊಡೆದಿತ್ತು. ಮತ್ತೊಂದು ಸಲ ಹಾಕಿದ್ದು ಈಗ ಮೊನ್ನೆ, ಒಂದು ಮೊನ್ನೆ ಅಂದರೆ ಒಂದು ಹದಿನೈದು ದಿವಸ ಕೆಳಗೆ ಹಾಕಿದ್ರು ನಾವು. ಅಲ್ಲಿ ಸೆಮಿಫೈನಲಿಗೆ ನಾವು ತಗೊಂಡು ಬಂದರು. ಇದು ಸ್ವಲ್ಪ ಕಾಲು ಫ್ರ್ಯಾಕ್ಚರ್ ಆಗಿತ್ತಲ್ಲ, ತಗೊಂಡು ಬಂದ್ವಿ ಸರ್.
ಇಲ್ಲ, ಎಲ್ಲಿಂದ ತಗೊಂಬಂದ್ರಿ ಏನದು?
ಇದು ಸರ್, ಇದು ನಾವು ಬಾಗಲಕೋಟೆಯಿಂದ ತೊಗೊಂಡು ಬಂದಿದ್ದು ನಾವು.
ಹಾಂ ಹಾಂ.
ಬಾಗಲಕೋಟೆಯಿಂದ.
ಎಷ್ಟೆಲ್ಲಾಗಿತ್ತು ಅವಾಗ?
ಅವಾಗ ಸರ್ ಅದು ನಾಲ್ಕಲ್ಲಾಗಿತ್ತು ಸರ್. ಇದು ನಾಲ್ಕಲ್ಲಾಗೆ ಇನ್ನೂ ಫ್ರೆಶ್ ಹಲ್ಲು ಉದುರಿಸಿದ್ದು ನಾವು ತೊಗೊಂಡು ಬಂದ್ವಿ.
ಹ್ಞೂ.
ತೊಗೊಂಡು ಅಂತ ಹೇಳ್ತಾರೆ.
ಎಷ್ಟು ವರ್ಷ ಆಯ್ತು ತಗೊಂಬಂದು?
ನಾವು ತೊಗೊಂಡು ಬಂದು ಒಂದು ಎರಡು ವರ್ಷ ಆಯ್ತು ಸರ್ ಇದು ತೊಗೊಂಡು.
ಹ್ಞೂ ಹ್ಞೂ ಹ್ಞೂ. ಮುಂಚೆ?
ಮುಂಚೆ ಎಲ್ಲ ನಮ್ಮದು ಹಳೆ ಕುರಿ ಇತ್ತು ಸರ್ ಇದು ಎಲ್ಲ.
ಹಾಂ
ಗುಲಾಬ್ ಸಾಮ್ರಾಟ್, ಮಲೀಕ್, ಒಳ್ಳೊಳ್ಳೆ ಕುರಿ ಇತ್ತು ಸರ್ ನಮ್ಮ ಹತ್ರ.
ಹಾಂ ಹಾಂ ಹಾಂ
ಹೆಸರು ಮಾಡಿದ ಕುರಿಯನ್ನು ನಾವು ಕೊಟ್ಟಿದ್ದೆಲ್ಲ.
ಹಾಂ.
ಇನ್ನೂವರೆಗೆ ನಮಗೆ ಯಾವ ಕುರಿನೂ ಕೈ ಕೊಟ್ಟಿಲ್ಲ. ಎಲ್ಲ ಹೆಸರು ಮಾಡೋದು ಅವತ್ತು ಅವತ್ತು ನಮಗೆ.
ಹ್ಞೂ ಹ್ಞೂ.
ಸಾಮ್ರಾಟ್ ತೊಗೊಂಡು ಬಂದಿದ್ದು ನಾವು ಅದು ಹಾವೇರಿಂದ ದಾದಾಪೀರ್ ಹತ್ರ ಒಂಬತ್ತು ಸಾವಿರ ರೂಪಾಯಿಗೆ ನಾವು ತೊಗೊಂಡು ಬಂದಿದ್ದು ಹಾವೇರಿ ದಾದಾಪೀರ್ ಹತ್ರ.
ಹಾಂ ಹಾಂ ಹಾಂ.
ನಾವು ಇಮ್ತಿಯಾಜ್, ವಸೀಮ್, ಗುಡ್ಡೆ ಅಂತ ನಮ್ಮ ಹುಡುಗ ಅದ, ನಾವು ನಾಲ್ಕು ಜನ ಪಟ್ನಾರ ತೊಗೊಂಡು ಬಂದಿದ್ದು ಸರ್ ಅದು. ಆವಾಗ ಒಂಬತ್ತು ಸಾವಿರ ರೂಪಾಯಿ ಅಂದರೆ ನಮಗೆ ಭಾಳ ದೊಡ್ಡದು. ಆ ಟೈಮಾಗ ನಾವು ತೊಗೊಂಡು ಬಂದು ಒಂದು ಮೂರು ನಾಲ್ಕು ಕಣ ಗೆದ್ದದ್ದು ಸಾಮ್ರಾಟ್.
ಹ್ಞೂ.
ನಮ್ಮ ಭರಣಿ ಹೋಟೆಲ್ ಕಿರಣ ಇದಾರಲ್ಲ, ನಮ್ಮ ರೂಮ್ ಹತ್ರ ಬರೋದು ಹೋಗೋದು ಮಾಡ್ತಿದ್ರು ಪಾಪ ಅದು.
ಹಾಂ ಹಾಂ
ಅವರು ನಾವು ಭಾಳ ವರ್ಷದ ಸ್ನೇಹಿತ ಆಯಿತು ಅವ್ರದ್ದು ನಮ್ಮದು ಪ್ರೀತಿ ವಿಶ್ವಾಸ ಆಯ್ತು. ನಮಗೆ ಕೊಡ್ರಪ್ಪ ಇದು ಮರಿ ಅಂದ್ರೆ, ಆಯ್ತಣ್ಣ ಸ್ವಲ್ಪ ಕೊಡ್ತಾರೆ ಸ್ವಲ್ಪ ತಡಿ ಅಂತ ಹೇಳಿದ್ದು.
ಹಾಂ
ಒಂದು ಮೂರು ನಾಲ್ಕು ಕಣ ಮಾಡಿ ಕೊಟ್ಟಿದ್ದು ನಾವು ಅವರಿಗೆ. ಅವ್ರ ಹತ್ರ ಹೋಗಿ ಇನ್ನೂ ಭಾಳ ಹೆಸರು ಮಾಡಿದ್ದು ಸರ್ ಅವರು. ಆ ಟೈಮಿಗೆ ನಮಗೆ ಅಷ್ಟು ದೊಡ್ಡ ಮರಿ ಮೇಂಟೆನೆನ್ಸ್ ಮಾಡೋಕೆ ಆಗ್ತಿದ್ದಲ್ಲ ನಮಗೆ, ಭಾಳ ಖರ್ಚು ಆ ಟೈಮ್ನಾಗೆ. ನಮಗೆ ಒಂಬತ್ತು ಸಾವಿರ ರೂಪಾಯಿ ಭಾಳ ದೊಡ್ಡದಾಗಿತ್ತು ಆ ಟೈಮ್ನಾಗ.
ಹ್ಞೂ ಹ್ಞೂ.
ನಾವು ಸಾಮ್ರಾಟ್ ಬಸ್ ಇತ್ತು, ಹಳೆ ಸಾಮ್ರಾಟ್ ಬಸ್ ಅಂತ ಹುಳ್ಳಿಯಿಂದ ಹೋಗ್ತಿತ್ತು ಅದು ಹಾವೇರಿಗೆಲ್ಲ. ಆ ಸ ಆ ಬಸ್ಸಿನ ಹೆಸರು ಮತ್ತೆ ಏನಂತಂದ್ರೆ ಸುನಾಮಿ ಸಾಮ್ರಾಟ್ ಅಂತ ನಾವು ಇಟ್ಟಿದ್ವಿ.
ಹಾಂ. ಇದಕ್ಕೆ ಏನು ಹೆಸರು?
ಇದು ಸೌದಾಗರ್ ಅಲಿ ಅಂತ ಸರ್ ಇದು.
ಹಾಂ ಹಾಂ ಹಾಂ.
ಸೌದಾಗರ್ ಅಲಿ ಅಂತ. ಇನ್ನೊಂದು ಉಮರ್ ಅಂತ ಮರಿ ಸರ್, ಈಗ ಎಂಟಲ್ಲ ಈಗ ರೀಸೆಂಟ್ ಐತಿ ಇನ್ನೊಂದು ಮರಿ, ಅದನ್ನೇ ಚೆನ್ನಾಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ. ಇದು ಏನು ಪ್ರೈಸ್ ಕೊಡೋದು ಇದು?
ಇದು ಒಂದು ಬೈಕ್ ಹೊಡೆದಿತ್ತು ಸರ್ ಇದು.
ಹಾಂ
ಒಂದು ಬೈಕ್, ಒಂದು ಒಂದು ಉಂಗುರ ಹೊಡೆದಿತ್ತು.
ಹ್ಞೂ
ಮತ್ತು ಕೈಗ ಮಾರ್ಯಾತ ಬೇರೆ ಕೈಗ ಮಾರ್ಯಾತನ. ಇದು ಒಂದು ಇದು ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ರು ಸರ್ ಇದು.
ಹ್ಞೂ.
ಹಾಂ, ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ರು. ನಾಲ್ಕಲ್ಲಾಗ ಒಂದು ಏಳು ಕಣ ಮಾಡಿ ಸರ್.
ಹಾಂ. ಇದಕ್ಕೆಲ್ಲ ಏ
ಮೂವತ್ತು ಸಾವಿರ ನಲ್ವತ್ತು ಸಾವಿರ ಹಂಗೆ ಕೊಟ್ಟರು ಎಲ್ಲ. ಮತ್ತೊಂದು ಬೈಕ್ ಹೊಡೆದಿತ್ತು. ಒಂದು ಒಂದು ಕ್ಯಾಶ್ ಗೀಶ್ ಎಲ್ಲ ಸೇರಿಸಿದ್ರೆ ಒಂದು ಒಂದು ಮೂರು ಮೂರು ಮೂರುವರೆ ಲಕ್ಷ ಹೊಡೆದಿತ್ತು ಸರ್.
ಇದಕ್ಕೆಲ್ಲ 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 ಫುಡ್ಡೆಲ್ಲ ಏನು ಕೊಡ್ತೀರಲ್ಲ?
ಸರ್ ಇದಕ್ಕೆ ಜವಾರಿ ಮೊಟ್ಟೆ, ಹಾಲು ಮತ್ತು ಹುಳ್ಳಿಕಾಳು ಅದು ಮತ್ತು ಖಜೂರ್ ಹಾಕ್ತಾರೆ ನಾವು.
ಹ್ಞೂ
ಮತ್ತು ಅದೇ ಡ್ರೈ ಫ್ರೂಟ್ ಎಲ್ಲ ಹಾಕ್ತೇವೆ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಹುಲ್ಲು ಸ್ವಲ್ಪ ಕಡಿಮೆನೇ, ಡ್ರೈ ಫ್ರೂಟ್ ಬೇಕೇ ಬೇಕು ಇದಕ್ಕೆ. ಇದಕ್ಕೆ ಯಾಕಂದರೆ ಆಳೋದಲ್ಲ ಸರ್ ಇದು, ಶಕ್ತಿ ಇರಲೇಬೇಕು. ಯಾಕಂದರೆ ಡ್ರೈ ಫ್ರೂಟ್ ಕೊಟ್ಟರೆ ನಾವು ಇದಕ್ಕೆ ಶಕ್ತಿ ಇರೋದು.
ಹ್ಞೂ
ಡ್ರೈ ಫ್ರೂಟ್ ಡೈಲಿ ಕೊಡ್ತಾರೆ ಸರ್ ನಾವು. ಮೊಟ್ಟೆ, ಹಾಲು ಡೈಲಿ, ಹುಳ್ಳಿ ಕಾಳು ಎಲ್ಲ, ಹುಳ್ಳಿ ಕಾಳು ಒಂದು ಒಂದೂವರೆ ಕೆ ಜಿ ಒಂದು ಕೆ ಜಿ ಹಾಕ್ತಾರೆ
ಡೈಲಿ ಖರ್ಚು ಎಷ್ಟು ಬರುತ್ತೆ ಇದಕ್ಕೆ?
ಸರ್. ಇದಕ್ಕೆ ಡೈಲಿ ಒಂದು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಖರ್ಚೈತೆ ಸರ್. ಇದು ಡ್ರೈ ಫ್ರೂಟಿಂಗ್ ಬಿಟ್ಟು ಇದು ಭಾಳ ಖರ್ಚೈತೆ ಸರ್.
ಹಾಂ ಹಾಂ.
ಹೆಂಗೆ ಹೆಂಗಂದರೆ ಒಂದು ಒಂಬೈನೂರು ರೂಪಾಯಿ ಎಂಟುನೂರು ರೂಪಾಯಿ ಡೈಲಿ ಮಿನಿಮಮ್ ಖರ್ಚೈತೆ ಇದು.
ಇಷ್ಟೆಲ್ಲ ಖರ್ಚಿದ್ರೆ ಮತ್ತೆ ಹೆಂಗೆ ಅದನ್ನೆಲ್ಲ ಮೇಂಟೈನ್ ಮಾಡಿ?
ನಮ್ಮದು ಪ ಅದ್ರ ಮೇಲೆ ಅಷ್ಟು ಇದು ಸರ್. ಅದು ನಮಗೆ ಒಂದು ಶೋಕಿ, ಮೊದಲಿಂದ ಒಂದು ಶೋಕಿ.
ಶೋಕಿಗೆ.
ಅದು ದುಡ್ಡಿನ ಮಕ ನೋಡಲ್ಲ ನಾವು. ಸೊ ನಮ್ಮದು ಅದು ಶೋಕಿ ಒಂದು, ಅದು ಶೋಕಿ ತೀರ್ಸ್ಕೊಳಾಗ ಏನೈತಲ್ಲ, ನಾವು ದುಡ್ಡಿನ ಮಕ ನೋಡಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಇಮ್ರಾನ್ ಅಂತ ಸರ್, ಇಮ್ರಾನ್ ಅಂತ.
ಹಾಂ.
ರೈಟ್.